ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿರುವ ಪ್ರಮುಖ ಸ್ಥಳಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾದಗಿರಿ ಜಿಲ್ಲೆಯ ಮೊದಲು ಯಾದವ ರಾಜ್ಯದ ಒಂದು ರಾಜಧಾನಿ ಆಗಿತ್ತು. ಅದಕ್ಕೆ ಸ್ಥಳೀಯ ಜನರು ಜನಪ್ರಿಯವಾಗಿ ಯಾದವಗಿರಿ ಅಂತ ಕರೀತಿದ್ರು. ಅದು ಶ್ರೀಮಂತ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪರಂಪರೆಗಳನ್ನು ಹೊಂದಿದೆ. ಫಸ್ಟ್, ಮೈಲಾರಲಿಂಗೇಶ್ವರ ದೇವಾಲಯ, ಮೈಲಾಪುರ. ಜಿಲ್ಲೆಯ ಯಾದಗಿರಿ ತಾಲೂಕಿನ ಯಾದಗಿರಿಯಿಂದ ರಾಯಚೂರು ಮಾರ್ಗದಲ್ಲಿ ಬರುವ ಶ್ರೀ ಮೈಲಾರಲಿಂಗೇಶ್ವರ ಸುಕ್ಷೇತ್ರ ಮೈಲಾಪುರ ಒಂದು ಪ್ರಸಿದ್ಧ ಐತಿಹಾಸಿಕ ದೇವಸ್ಥಾನವಾಗಿದ್ದು, ಈ ದೇವಾಲಯದಲ್ಲಿ ಪ್ರತಿ ವರ್ಷ ಮಕರ ಸಂಕ್ರಮಣದಂದು ನಡೆಯುವ ಜಾತ್ರೆಗೆ ರಾಜ್ಯದ ಎಲ್ಲೆಡೆಯಿಂದ ಲಕ್ಷಾಂತರ ಭಕ್ತರು ಬರ್ತಾರೆ. ನೆಕ್ಸ್ಟ್, ಸುರಪುರ ಕೋಟೆ. ಕ್ರಿಸ್ತಶಕ 1639ರಿಂದ 1857ರವರೆಗೆ ಸುರಪುರದ ನಾಯಕರು ಸುರಪುರ ಕೇಂದ್ರೀಯ ಕಚೇರಿಯನ್ನಾಗಿ ಮಾಡಿಕೊಂಡು ಆಡಳಿತ ನಡೆಸಿ ಇತಿಹಾಸದಲ್ಲೇ ಒಂದು ಅಳಿಸಲಾರದ ಛಾಪನ್ನು ಮೂಡಿಸಿರ್ತಾರೆ. ಸುರಪುರ ಸಂಸ್ಥಾನದ ಕೊನೆಯ ರಾಜ ವೆಂಕಟಪ್ಪ ನಾಯಕ ತನ್ನ ಸಂಸ್ಥಾನ ಆಂತರಿಕ ವ್ಯವಹಾರಗಳಲ್ಲಿ ಅವರ ನಿರ್ಣಯ ತಪ್ಪಿಸಲು ಬ್ರಿಟಿಷರ ವಿರುದ್ಧ ಹೋರಾಡಿದನು. ಸುರಪುರ ನಾಯಕರು ನಗರದಲ್ಲಿ ಎರಡು ಅರಮನೆಗಳನ್ನು ನಿರ್ಮಾಣ ಮಾಡಿದರು ಮತ್ತು ಮುಂಚೆ ವಾಗನಗೇರದಲ್ಲಿ ನಿರ್ಮಿಸಿರುವ ಕೋಟೆ ಔರಂಗಜೇಬ ದಾಳಿಯಿಂದ ನಾಶವಾಯಿತು. ಸುರಪುರ ಸಂಸ್ಥಾನ ನೋಡ್ಕೊಳ್ಳೋಕೆ ನೇಮಿಸಲಾದ ಒಬ್ಬ ಬ್ರಿಟಿಷ್ ಅಧಿಕಾರಿ ಟೇಲರ್ ಮಂಜಿಲ್ ಎಂಬ ಸರ್ಕ್ಯೂಟ್ ಹೌಸ್ ತನ್ನ ಪ್ರವಾಸದ ಸಂದರ್ಭದಲ್ಲಿ ಸುರಪುರ ಬೆಟ್ಟದ ಮೇಲ್ಭಾಗದಲ್ಲಿ ನಿರ್ಮಿಸಿದನು. ಈಗ ಇದೊಂದು ಆಕರ್ಷಣೆಯ ಕೇಂದ್ರ ಆಗಿದೆ. ನೆಕ್ಸ್ಟ್, ವನದುರ್ಗ ಕೋಟೆ. ಈ ಕೋಟೆಯು ಶಹಪುರದಿಂದ 24 ಕಿಲೋಮೀಟರ್ ದೂರ ಇದ್ದು ಸುತ್ತ ದಟ್ಟವಾದ ಅರಣ್ಯ ಹೊಂದಿದೆ. ಈ ಕೋಟೆ ಅರಣ್ಯ ಆವರಿಸಿದ್ದು ಇದಕ್ಕೆ ವನದುರ್ಗ ಎನ್ನಲಾಗುತ್ತೆ ಅಂತ ನಂಬಿಕೆ ಇದೆ. ಈ ಕೋಟೆಯ ಪ್ರವೇಶ ದ್ವಾರಗಳ ಎರಡೂ ಬದಿಗಳಲ್ಲಿ ದೇವನಾಗರಿ ಲಿಪಿಯಲ್ಲಿ ಐದು ರೇಖೆಗಳ ಒಂದು ಸಂಸ್ಕೃತ ಶಾಸನ ಹೊಂದಿದೆ. ಈ ಕೋಟೆಗೆ ದೊಡ್ಡ ಪ್ರವೇಶ ದ್ವಾರವಿದ್ದು ಅರ್ಧಚಂದ್ರನ ಆಕಾರದ ಗೋಡೆ ಹೊಂದಿದ್ದು ವೈರಿಗಳಿಗೆ ಗೊಂದಲ ಉಂಟು ಮಾಡುವಂತಿತ್ತು. ಕೋಟೆಯ ಒಳಗೆ ಕಾವಲುಗಾರರು ಮತ್ತು ಅಧಿಕಾರಿಗಳ ಕೊಠಡಿ ಅವಶೇಷಗಳನ್ನು ಕಾಣ್ಬೋದು. ನೆಕ್ಸ್ಟ್, ನಾರಾಯಣಪುರ ಅಣೆಕಟ್ಟು. 1962ರಲ್ಲಿ ಆಗಿನ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ನಾರಾಯಣಪುರ ಅಣೆಕಟ್ಟಿಗೆ ಅಡಿಗಲ್ಲು ಹಾಕಿದ್ರು ಮತ್ತು ಅದರ ನೀಲನಕ್ಷೆ ಬಾಲಕುಂದ್ರಿ ವಿನ್ಯಾಸಗೊಳಿಸಿದ್ರು. ಇದು 1,100,000 ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯನ ಒದಗಿಸುತ್ತೆ. ನೆಕ್ಸ್ಟ್, ಭೀಮರಾಯನ ಗುಡಿ. ಬಲಭೀಮನ ಈ ದೇವಸ್ಥಾನವು ಜನವರಿಯಲ್ಲಿ ಬರುವ ಸಂಕ್ರಮಣದ ನಡೆಯುವ ಧಾರ್ಮಿಕ ಕಾರ್ಯಗಳಿಗೆ ಪ್ರತಿ ವರ್ಷ ಲಕ್ಷಾಂತರ ಭಕ್ತರನ್ನು ಆಕರ್ಷಿಸುತ್ತೆ. ನೆಕ್ಸ್ಟ್, ಟೇಲರ್ ಮಂಜಿಲ್. ಬ್ರಿಟಿಷ್ ಅಧಿಕಾರಿ ಫಿಲಿಪ್ ಮೆಡೋಸ್ ಟೈಲರ್ ಈ ಭವನವನ್ನು 1840ರಲ್ಲಿ ನಿರ್ಮಾಣ ಮಾಡಿದರು. ಅಂದಿನ ಕಾಲದಲ್ಲಿಯೇ ವಿನೂತನ ತಾಂತ್ರಿಕ ನೈಪುಣ್ಯತೆಯನ್ನು ಹಾಗೂ ವಿಶೇಷತೆಗಳನ್ನು ಮೆರೆಯುವ ಈ ಕಟ್ಟಡ ನಾಲ್ಕು ಕೋಣೆಗಳನ್ನು ಹೊಂದಿದ್ದು 27 ಬಾಗಿಲುಗಳನ್ನು ಹೊಂದಿದೆ. ಯಾವುದೇ ಬಾಗಿಲನ್ನು ತೆರೆದರೂ ಮುಚ್ಚಿದರೂ ಎಲ್ಲ ಬಾಗಿಲುಗಳು ತೆರೆದುಕೊಳ್ಳುವುದು ಇಲ್ಲಿನ ವೈಶಿಷ್ಟ್ಯ. ನೆಕ್ಸ್ಟ್, ವಾಗಣಗೇರ ಕೋಟೆ.
ವಾಗಣಗೆರೆ ಕೋಟೆಯು ಈ ಭಾಗದ ಐತಿಹಾಸಿಕ ಮಹತ್ವವನ್ನು ಸಾರುವ ನಿಟ್ಟಿನಲ್ಲಿ ಮಹತ್ವ ಪಡೆದುಕೊಂಡಿದ್ದು, ಸುರ್ಪುರ್ ದೊರೆಗಳ ಆಳ್ವಿಕೆಯಲ್ಲಿ ಇದು ಸುರ್ಪುರ್ ಸಂಸ್ಥಾನದ ರಾಜಧಾನಿಯಾಗಿತ್ತು. ಸುಮಾರು 18 ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಾಣಗೊಂಡಿರುವ ಕೋಟೆ ಸುಮಾರು 250 ಅಡಿ ಎತ್ತರದ ಬೆಟ್ಟದ ಮೇಲೆ ನಿರ್ಮಾಣಗೊಂಡಿದ್ದು, ಅಚ್ಚುಕಟ್ಟಾದ ಮೆಟ್ಟಿಲುಗಳುಳ್ಳ ಬಾವಿ ಮತ್ತು ಗೋಪಾಲಸ್ವಾಮಿ ದೇವಸ್ಥಾನಗಳನ್ನು ಒಳಗೊಂಡಿರೋದು ವಿಶೇಷ. ಮುಂದಿನ ಸ್ಥಳ ಬೋನಾಳ ಪಕ್ಷಿಧಾಮ. ಬೋನಾಳ ಪಕ್ಷಿಧಾಮವು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಪಶ್ಚಿಮ ದಿಕ್ಕಿಗೆ ಸುಮಾರು 11 ಕಿಲೋಮೀಟರ್ ದೂರದಲ್ಲಿದೆ. ಕರ್ನಾಟಕ ರಾಜ್ಯದ ಎರಡನೆಯ ಅತಿ ದೊಡ್ಡ ಪಕ್ಷಿಧಾಮ ಆಗಿದೆ. ಅಂದಾಜು 700 ಎಕರೆ ವಿಸ್ತಾರವಾದ ಪ್ರದೇಶದ ಕೆರೆಯೊಂದಿಗೆ ಹರಡಿಕೊಂಡಿರುವ ಈ ಪಕ್ಷಿಧಾಮವು ಸುಮಾರು 10,000 ವಿಭಿನ್ನ ಪ್ರಭೇದಗಳ ದೇಶ ವಿದೇಶಗಳಿಂದ ವಲಸೆ ಬರುವ ಪಕ್ಷಿಗಳ ಆಶ್ರಯ ತಾಣವಾಗಿದೆ. ಈ ಮೊದಲು ಇದು ಬ್ರಿಟಿಷರಿಗೆ ವಿಹಾರಿ ತಾಣ ಆಗಿತ್ತು. ಬೋನಾಳ ಕೆರೆಯನ್ನು ಸುರಪುರದ ದೊರೆ ರಾಜ ಪಾಮನಾಯಕ 17ನೇ ಶತಮಾನದಲ್ಲಿ ಕಟ್ಟಿಸಿದನು. ನೆಕ್ಸ್ಟ್ ಬಸವಸಾಗರ ಜಲಾಶಯ. ಇದು ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವ ಈ ಜಲಾಶಯ ಸುರ್ಪುರ್ನಿಂದ 22 ಕಿಲೋಮೀಟರ್ ಅಂತರದಲ್ಲಿದೆ. ಈ ಜಲಾಶಯವು ಯಾದಗಿರಿ, ಬಾಗಲಕೋಟೆ, ವಿಜಯಪುರ ಜಿಲ್ಲೆಗಳಿಗೆ ವರದಾನವಾಗಿದೆ. ಇದೊಂದು ಸುಂದರವಾದ ಪ್ರವಾಸಿ ತಾಣ ಆಗಿದ್ದು, ಪ್ರವಾಸಿಗರಿಗೆ ಉಲ್ಲಾಸ ನೀಡುವ ತಾಣವಾಗಿದೆ. ಸರಿಸುಮಾರು ಅರ್ಧ ಕಿಲೋಮೀಟರ್ ಉದ್ದ ಇರುವ ಜಲಾಶಯ ಬೇಸಿಗೆ ಕಾಲದಲ್ಲಿಯೂ ಸೂಸುವ ಆಹ್ಲಾದಕರ ತಂಗಾಳಿ ವಿಹಾರಿಗಳಿಗೆ, ಪ್ರವಾಸಿಗರಿಗೆ ಹಿತಕರ ಅನುಭವ ನೀಡುವ ತಾಣ ಆಗಿದೆ. ಮುಂದಿನ ಸ್ಥಳ ತಿಂತಣಿ ಮೌನೇಶ್ವರ ದೇವಾಲಯ. ಇದು ಹಿಂದೆ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ಅಗ್ರಹಾರ ಮತ್ತು ಪುರಾತನ ದೇವಾಲಯವಾಗಿತ್ತು. ಇದಕ್ಕೆ ದಕ್ಷಿಣ ಕಾಶಿ ಅಂತ ಕರೆಯಲಾಗುತ್ತೆ. ಈ ದೇವಾಲಯ ಅಪಾರ ಭಕ್ತರನ್ನು ಆಕರ್ಷಿಸುತ್ತೆ. ಪ್ರಾಚೀನ ಶಾಸನಗಳಲ್ಲಿ ಈ ಹಳ್ಳಿಗೆ ಶ್ರೀವಲಾಲು, ಸಿರಿವಲಾಲು, ದಕ್ಷಿಣ ಕಾಶಿ, ಧರ್ಮದ ಮನೆ, ಆದಿಪಟ್ಟಣ ಅಂತ ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತಿತ್ತು. ಇದು ಶಾತವಾಹನ ವಂಶದ ಹಳೆಯ ಹಳ್ಳಿಯಾಗಿತ್ತು. ಶಿರಿವಾಳ ಶಾಸನಗಳು ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಪ್ರಕಾರ ಈ ಹಳ್ಳಿಯಲ್ಲಿ ಕಾಡಂಬೇಶ್ವರ, ಈರೇಶ್ವರ, ಚಟ್ಟೇಶ್ವರ, ಶಾಂತೀಶ್ವರ, ಮಹಾದೇವ ಹೀಗೆ ಸುಮಾರು ದೇವಾಲಯಗಳಿದ್ದವು. ಆದರೆ ಈಗ ಈ ದೇವಾಲಯಗಳು ನಿಖರವಾಗಿ ಗುರುತಿಸಲು ಸಾಧ್ಯ ಆಗಲ್ಲ. ಇಂದು ಗ್ರಾಮದಲ್ಲಿ ಸುಮಾರು 20 ದೇವಾಲಯಗಳು ಇವೆ. ಅವುಗಳಲ್ಲಿ ಸಂಕೀರ್ಣ ದೇವಾಲಯಗಳು ನಾಗಯ್ಯ, ನಾನಯ್ಯ ಪುರಾತನ ಪವಿತ್ರ ಸ್ಥಳದಲ್ಲಿ ಶಿವಲಿಂಗದ ಮೂರ್ತಿಗಳು ಹೊಂದಿದ್ದು, ಮೂರು ಕವಲಿನ ಬಾಗಿಲ ಮಧ್ಯದಲ್ಲಿ ದೇವತಾ ಗಜಲಕ್ಷ್ಮಿ ವಿನ್ಯಾಸ ಕಂಡುಬರುತ್ತೆ. ನವರಂಗ ದೊಡ್ಡ ಕಂಬಗಳು ಹೆಚ್ಚು ಆಕರ್ಷಕವಾಗಿವೆ. ಶಿವಲಿಂಗದ ಪಕ್ಕದಲ್ಲಿ ಹರಿಹರನ ಪ್ರತಿಮೆ ಇರುತ್ತೆ. ಹರಿಹರನು ತನ್ನ ಬಲಗೈಯಲ್ಲಿ ತ್ರಿಶೂಲ ಮತ್ತು ಬಾಣ ಮತ್ತು ಎಡಕೈಯಲ್ಲಿ ಒಂದು ಚಕ್ರ, ಒಂದು ಶಂಕು, ಬಿಲ್ಲು ಇರುವ ಈ ಆಕರ್ಷಕ ಪ್ರತಿಮೆ ಕಾಣಬಹುದಾಗಿದೆ. ನೆಕ್ಸ್ಟ್ ಏವೂರು. ಏವೂರಿನಲ್ಲಿ 11ರಿಂದ 12ನೇ ಶತಮಾನದಲ್ಲಿ ಈ ಭಾಗವನ್ನು ಆಳಿದ ಕಲ್ಯಾಣಿ ಚಾಲುಕ್ಯರ ಎರಡು ಮತ್ತು ಕಳಚುರಿ ಅರಸರ ಎರಡು ಶಾಸನಗಳು ಅಲ್ಲದೆ ಇನ್ನೂ ಅನೇಕ ಶಾಸನಗಳು ಲಭಿಸಿವೆ. ಎಲ್ಲ ಸುಸ್ಥಿತಿಯಲ್ಲಿರುವುದು ವಿಶೇಷ ಧಾರ್ಮಿಕ, ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಸಮೃದ್ಧ ಕೇಂದ್ರವಾಗಿತ್ತು. ಇಂದಿಗೂ ಕಣ್ಮನ ಸೆಳೆಯುವ ಚಿತ್ತಾಕರ್ಷಕ ಶಿಲ್ಪಕಲೆ, ಸ್ತಂಭಾಕಾರದ ಶಾಸನಗಳು, ಬಹುಕೋನಗಳಲ್ಲಿ ನಿರ್ಮಿಸಲಾದ ವಾಸ್ತುಶಿಲ್ಪಗಳುಳ್ಳ ಮಂದಿರಗಳು, ಬಸದಿಗಳು, ಮೂರ್ತಿಗಳು ಒಳಗೊಂಡ ಸೋಮೇಶ್ವರ, ಸಂಗಮೇಶ್ವರ ದೇವಸ್ಥಾನಗಳು, ಶಿವಪಾರ್ವತಿಯರ, ವಿಷ್ಣು, ಗರುಡ, ಸರ್ಪ ಸೇರಿದಂತೆ ವೈವಿಧ್ಯಮಯ ದೇವತೆಗಳ ಮೂರ್ತಿಗಳು ನೋಡಿದಷ್ಟು ನೋಡುತ್ತಲೇ ಇರಬೇಕೆಂಬ ಮನದಣಿಯದ ಕಣ್ಮನ ಸೆಳೆಯುವ ಅಪೂರ್ವ ಶಿಲ್ಪಕಲೆಯ ತವರೂರು ಏವೂರು. ಹೇಳಿರೋದ್ರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. See you in next video. Please do subscribe.